ನಮಸ್ಕಾರ Pratidhvani ವೀಕ್ಷಕರಿಗೆ. 2015ರಲ್ಲಿ ಚಿತ್ರ ಸ್ಪರ್ಧೆಯಲ್ಲಿ Rashmika Mandanna ಗೆದ್ದಿದ್ದನ್ನು ಗಮನಿಸಿದ ರಿಷಬ್ ಶೆಟ್ಟಿ ತಮ್ಮ ಕನ್ನಡ ಪ್ರಣಯ ಹಾಸ್ಯ ಚಿತ್ರ ಕಿರಿಕ್ ಪಾರ್ಟಿನಲ್ಲಿ ರಕ್ಷಿತ್ ಶೆಟ್ಟಿ ಎದುರು ರಶ್ಮಿಕಾ ಮಂದಣ್ಣಗೆ ಪಾದಾರ್ಪಣೆ ಮಾಡುವಂತಹ ಅವಕಾಶ ನೀಡಿದ್ರು. ಸದ್ಯಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಮಿಂಚಿ ಹೆಸರುವಾಸಿಯಾಗಿ ತದನಂತರ ಬಾಲಿವುಡ್ನಲ್ಲೂ ತಮ್ಮ ಛಾಪನ್ನ ಮೂಡಿದ್ದಾರೆ ನಟಿ Rashmika Mandanna. ರಶ್ಮಿಕಾಗೆ ಒಲಿದ ಅದೃಷ್ಟ, ಕೈ ಬಿಡದ ಬಾಲಿವುಡ್. ನ್ಯಾಷನಲ್ ಕ್ರಶ್ ಅಂತಾನೆ ಕರೆಸಿಕೊಳ್ಳುವ ಕೊಡಗಿನ ಬೆಡಗಿ Rashmika Mandanna ಸೋಲು ಕಂಡ್ರು ಆಕೆಗೆ ಬಾಲಿವುಡ್ ಅಂಗಳದಲ್ಲಿ ಅವಕಾಶಕ್ಕೇನೂ ಕೊರತೆ ಇಲ್ಲ. ಯಾಕಂದ್ರೆ ರಶ್ಮಿಕಾ ಬ್ಯಾಕ್ ಟು ಬ್ಯಾಕ್ 3 ಸಿನಿಮಾಗಳಲ್ಲಿ ನಟಿಸುವ ಮೂಲಕ ದೊಡ್ಡ ಗೆಲುವು ಕಂಡಿದ್ದಾರೆ. ಪುಷ್ಪ 2, ಅನಿಮಲ್ ಹಾಗೂ ಛಾವಾ ಸಿನಿಮಾಗಳು ಹ್ಯಾಟ್ರಿಕ್ ಹಿಟ್ ಕೊಟ್ಟಿದ್ವು. ಅದೇ ಖುಷಿಯಲ್ಲಿದ್ದ Rashmika Mandannaಗೆ ಸಲ್ಮಾನ್ ಖಾನ್ ಜೊತೆ ನಟಿಸೋ ಅವಕಾಶ ಬಂತು. ಸಿಕಂದರ್ ಚಿತ್ರದಲ್ಲಿ ನಟಿಸಿದ್ದ ರಶ್ಮಿಕಾಗೆ ದೊಡ್ಡ ಗೆಲುವಿನ ನಿರೀಕ್ಷೆ ಇತ್ತು. ಕಾರಣ ಇಷ್ಟೇ, ಸುಲ್ತಾನ್ ಖಾನ್ ಸ್ಟಾರ್ ಅನ್ನೋದು ಅತ್ತ ಅದೃಷ್ಟದ ನಾಯಕಿ ಅನ್ನುವ ಕಾರಣಕ್ಕೆ ಸಿಕಂದರ್ ಸಿನಿಮಾಗೆ ನಾಯಕಿಯಾಗಿ ನಿರ್ದೇಶಕ ಮುರುಗದಾಸ್ ಆಯ್ಕೆ ಮಾಡಿದ್ರು. ಎಲ್ಲರಿಗೂ ಸಿಕಂದರ್ ಹಿಟ್ ಆಗತ್ತೆ, ಈ ಮೂಲಕವಾದ್ರೂ ಸಲ್ಲು ಭಾಯ್ ಮತ್ತೆ ಗೆಲುವಿನ ನಗೆ ಬೀರ್ತಾರೆ ಅಂತ ಅನ್ಸಿತ್ತು. ಆದ್ರೆ ಸಿಕಂದರ್ ರಿಸಲ್ಟ್ ಬಂದಿದ್ದೆ ಬೇರೆ. ಸಿನಿಮಾ ಸೋಲು ಕಂಡಿತು. ಸಲ್ಲುಗೆ ಸೋಲಿನ ಸಿನಿಮಾಗಳ ಸಾಲಿಗೆ ಸಿಕಂದರ್ ಕೂಡ ಸೇರಿತ್ತು. ಆದರೆ ರಶ್ಮಿಕಾ ಸಿನಿ ಕೆರಿಯರ್ಗೆ ಏನೂ ಎಫೆಕ್ಟ್ ಆಗ್ಲಿಲ್ಲ. ಹೌದು, ಸಿಕಂದರ್ ಸೋಲಿನ ಬೆನ್ನಲ್ಲೇ ರಶ್ಮಿಕಾಗೆ ಇನ್ನೂ ಬಾಲಿವುಡ್ನಲ್ಲಿ ಜಾಗ ಸಿಗೋದು ಕಷ್ಟಾನೇ ಅಂತ ಹೇಳಲಾಗಿತ್ತು. ಸುಮ್ಮನೆ ಸೌತ್ ಇಂಡಿಯಾ ಕಡೆ ರಶ್ಮಿಕಾ ಬರೋದೇ ವಾಸಿ ಅಂತ ಕಮೆಂಟ್ ಬರುತ್ತಿದ್ವು. ಆದರೆ ರಶ್ಮಿಕಾಗೆ ಅದೃಷ್ಟ ಕೈಕೊಟ್ಟಿಲ್ಲ, ಇನ್ನೂ ಅದೃಷ್ಟವಿದೆ. ಹಾಗಾಗಿ ಅವರಿಗೆ ಬಾಲಿವುಡ್ನ ಮತ್ತೊಂದು ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿದೆ. ಎಸ್, ಹಿಂದಿಯ ಮತ್ತೊಂದು ಚಿತ್ರ ಥಾಮಾದಲ್ಲಿ ಸದ್ಯ ರಶ್ಮಿಕಾ ಬ್ಯುಸಿಯಾಗಿದ್ದಾರೆ. ಸಿಕಂದರ್ ಸೋಲಿನ ಮಧ್ಯೆ ಹೊಸ ಸಿನಿಮಾದಲ್ಲಿ ರಶ್ಮಿಕಾ ಕಾಣಿಸಿಕೊಳ್ತಿದ್ದಾರೆ. ಇತ್ತೀಚೆಗೆ ಸಲ್ಮಾನ್ ಖಾನ್ ಜೊತೆ ನಟಿಸಿದ್ದ ಸಿಕಂದರ್ ನಿರೀಕ್ಷೆ ಸುಳ್ಳು ಮಾಡಿತು. ಆ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಮಕಾಡೆ ಮಲಗಿತು. ಸಿಕಂದರ್ ಚಿತ್ರ ಸೋತರೂ Rashmika Mandanna ಬೇಡಿಕೆ ಮಾತ್ರ ಕಡಿಮೆ ಆಗ್ಲಿಲ್ಲ ಅನ್ನೋದೇ ಸಮಾಧಾನ. ಸದ್ಯ ರಶ್ಮಿಕಾ ಥಾಮಾ ಚಿತ್ರದ ಶೂಟಿಂಗ್ನಲ್ಲಿದ್ದಾರೆ. ಈ ಚಿತ್ರದ ಶೂಟಿಂಗ್ ಜೋರಾಗಿಯೇ ನಡೆಯುತ್ತಿದೆ. ಆದಿತ್ಯ ನಿರ್ದೇಶನದ ಥಾಮಾ ಸಿನಿಮಾದಲ್ಲಿ ಆಯುಷ್ಮಾನ್ ಖುರಾನಾಗೆ ರಶ್ಮಿಕಾ ನಾಯಕಿಯಾಗಿದ್ದಾರೆ. ಅವರೊಂದಿಗೆ ಪರೇಶ್ ರಾವಲ್ ಮತ್ತು ನವಾಜುದ್ದೀನ್ ಸಿದ್ದಿಕ್ ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ.
ಇದೇ ವರ್ಷ ಅಕ್ಟೋಬರ್ 19ರಂದು ಸಿನಿಮಾ ರಿಲೀಸ್ ಆಗಲಿದೆ ಎಂದು ಚಿತ್ರತಂಡ ಈಗಾಗಲೇ ಹೇಳಿಕೊಂಡಿದೆ. ಮೊದಲ ಬಾರಿಗೆ ಆಯುಷ್ಮಾನ್ ಮತ್ತು ರಶ್ಮಿಕಾ ಜೊತೆಯಾಗಿ ನಟಿಸುತ್ತಿರೋದ್ರಿಂದ ಈ ಚಿತ್ರದ ಮೇಲೆ ಫ್ಯಾನ್ಸ್ಗೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಸ್ತ್ರೀ 2 ನಿರ್ಮಿಸಿ ಗೆದ್ದಿದ್ದ ಮ್ಯಾಡಾಕ್ ಫಿಲ್ಮ್ಸ್ ಸಂಸ್ಥೆ ಥಾಮಾ ಚಿತ್ರವನ್ನು ನಿರ್ಮಾಣ ಮಾಡುತ್ತಿರೋದು ವಿಶೇಷ. ಅದೇನೇ ಇರಲಿ, ಕನ್ನಡ ಸೇರಿದಂತೆ ತೆಲುಗು, ತಮಿಳ್ನಲ್ಲಿ ಸೈ ಎನಿಸಿಕೊಂಡ ರಶ್ಮಿಕಾ ಸದ್ಯ ಬಾಲಿವುಡ್ ಮಂದಿಯ ಹಾಟ್ ಕೇಕ್ ಇದ್ದಂಗೆ. ರಶ್ಮಿಕಾಗಿರುವ ಅದೃಷ್ಟ ನಮಗೂ ಸ್ವಲ್ಪ ಬರಲಿ ಅಂತಾನೆ ಅವರಿಗೆ ಒಂದೊಂದೇ ಅವಕಾಶ ಬರತೊಡಗಿದೆ. ಸದ್ಯ ರಶ್ಮಿಕಾ ಬಾಲಿವುಡ್ನಲ್ಲಿ ಬೀಡು ಬಿಟ್ಟಿದ್ದಾರೆ. ಹಾಗಾಗಿ ಸೌತ್ನತ್ತ ಯಾವಾಗ ಮುಖ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಅವರ ಫ್ಯಾನ್ಸ್ ಮಾತ್ರ ಅಕ್ಕಂಗೆ ಜೈ ಅಂತಿದ್ದಾರೆ. ಒಟ್ನಲ್ಲಿ ರಶ್ಮಿಕಾ ಚಾಲ್ತಿಯಲ್ಲಿದ್ದಾರೆ. ಬಾಲಿವುಡ್ ಮಂದಿಗೆ ಅದೃಷ್ಟದ ನಟಿ ಆಗ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.